Koo Koo TV.
ಸಮುದ್ರದ ತಡ ಪ್ರಶಾಂತವಾಗಿ ನಿಶಬ್ದವಾಗಿತ್ತು. ಅಲ್ಲಿ ಮನೆಗಳು ಮತ್ತೆ ಮರಗಳು ಇದ್ದವು. ಅಲ್ಲಿ ವರ್ಷಗಳಿಂದ ಮೀನುಗಾರರು ವಾಸವಾಗಿದ್ರು. ಸಮುದ್ರದ ದಡದಲ್ಲಿ ವಾಸವಾಗಿದ್ದ ಈ ಜನರು ಪ್ರತಿದಿನ ಮೀನುಗಳನ್ನು ಹಿಡಿದು ಅವುಗಳನ್ನು ಮಾರಾಟ ಮಾಡಿ ಹಣವನ್ನ ಸಂಪಾದನೆ ಮಾಡ್ತಾ ಇದ್ರು. ಮೀನಿನಿಂದನೇ ಜೀವನ ನಡೆಸುತ್ತಿದ್ದ ಈ ಜನರಲ್ಲಿ ಜೀವ ಎಂಬ ಒಬ್ಬ ವ್ಯಕ್ತಿ ಮೀನುಗಾರಿಕೆಯಿಂದ ಮುಂದುವರೆದು ತನ್ನದೇ ಆದ ಒಂದು ಉದ್ಯೋಗನ ಶುರು ಮಾಡ್ಬೇಕು ಅಂತ ಬಯಸ್ತಾ ಇದ್ದ. ಅವ್ರ ತಾಯಿ ಕನ್ಸ್ ಕಂಡಿದ್ರು, ಒಂದಿನ ಅವ್ರ ಮಗ ಮೀನುಗಾರ ಅಲ್ಲ, ಅದ್ರ ಬದ್ಲಾಗಿ ಒಬ್ಬ ಒಳ್ಳೆ ಶೆಫ್ ಆಗಿರ್ತಾ ಇದ್ದ ಅಂತ. ಈಗ ಆ ಒಂದು ಕನ್ಸು ಈಡೇರ್ತಾ ಇದೆ ಅಂತ ಅನ್ಸುತ್ತೆ.
ಅರೆ ತಾಯಿ ಮಾಯಿ ಅಕ್ಕ, ಬನ್ನಿ ಇಲ್ಲಿ ನನ್ನ ಅಂಗಡಿ ಪಕ್ಕ. ಅಯ್ಯೋ, ಅಷ್ಟೊಂದು ಯೋಚನೆ ಮಾಡಬೇಡಿ, ಬನ್ನಿ. ನನ್ನ ಟೀನ ಸ್ವಾದನ ಸ್ವಲ್ಪ ಕುಡಿದ್ಬಿಟ್ಟು ಹೇಳಿ.
ಟೀ ಮತ್ತು ಬಿಸ್ಕೆಟ್ ಮಾರುವಂತಹ ಅಂಗಡಿ ಇದು ಜೀವನ ಒಂದು ಕನಸಿನ ಗೂಡಾಗಿತ್ತು. ಆದ್ರೆ ಅವನು ಅಷ್ಟು ಕಷ್ಟಪಟ್ಟು ಕೆಲ್ಸ ಮಾಡಿದ್ರು ಕೂಡ ಅವನ್ ಅನ್ಕೊಂಡ ಹಾಗೆ ಅವನಿಗೆ ಅದ್ರಲ್ಲಿ ಸಫಲತೆ ಸಿಗ್ಲಿಲ್ಲ. ಹಣ ಏನೋ ಸಿಗ್ತಾ ಇತ್ತು, ಆದ್ರೆ ಅವನು ಅನ್ಕೊಂಡಿದ್ದಂತಹ ಹೆಸರು ಮತ್ತೆ ಗುರುತು ಅವನಿಗೆ ಸಿಗ್ತಾ ಇರ್ಲಿಲ್ಲ. ಅದ್ರಿಂದ ನಿರಾಶೆಗೊಂಡ ಜೀವ ಈ ಬಿಸ್ನೆಸ್ನು ಕೂಡ ಅಲ್ಲಿಗೆ ನಿಲ್ಲಿಸ್ತಾ.
ಈಗ ನಾನು ಏನ್ ಮಾಡ್ಲಿ? ನಾನು ಅನ್ಕೊಂಡಿದ್ದೆ ನಮ್ಮ ತಾಯಿ ಹಾಗೆ ನಾನು ಏನಾದರೂ ಒಳ್ಳೇದು ಕೆಲಸ ಮಾಡ್ತೀನಿ ಅಂತ. ಅವ್ರ ರೆಸಿಪೀಸ್ನ ಜನಕ್ಕೆ ತಲುಪಿಸ್ಬೋದು ಅನ್ಕೊಂಡಿದ್ದೆ. ಆದರೆ ನನ್ನ ಎಲ್ಲ ಬಿಸ್ನೆಸ್ಸು ನಿಂತೋಯ್ತಲ್ಲ. ಈಗ ನಾನು ನಮ್ಮ ತಾಯಿಯ ಕನ್ಸನ್ನ ಹೇಗೆ ನನ್ಸ್ ಮಾಡ್ಲಿ? ನನ್ನಂಥ ಮಗ ಯಾರಿಗೂ ಇರಬಾರ್ದು. ನನ್ನ ಕ್ಷಮಿಸ್ಬಿಡು ಅಮ್ಮ, ನನ್ನ ಕ್ಷಮಿಸ್ಬಿಡು.
ಪಾಪ ಜೀವ ಯಾವಾಗ್ಲೂ ಅದನ್ನೇ ಚಿಂತೆ ಮಾಡ್ತಾ ಕೊರಗ್ತಾ ಇದ್ದ. ಅವನು ಮತ್ತೆ ಅದೇ ಹಳೆ ಕೆಲ್ಸನ ಶುರು ಮಾಡ್ಕೊಂಡ. ಮೀನ್ ಮಾರೋದು, ಬೆಳಿಗ್ಗೆ ಮೀನಿನ್ ಹಿಡಿಯೋದು ಮತ್ತೆ ಸಂಜೆ ಮೀನಿನ್ ಮಾರಿ ಮನೆಗ್ ಹೊರಡೋದು, ಬರೀ ಇದೇ ಇವನ್ ಜೀವನ ಆಗೋಗಿತ್ತು. ಹಾಗೆ ಒಂದು ದಿನ ಊಟ ಆದ್ಮೇಲೆ ಸರಾಯಿ ಕುಡಿತ ಜೀವ ಸಮುದ್ರದ ದಡಕ್ಕೆ ಬಂದು ಮಾತನಾಡುತ್ತಾ ನಿಂತ್ಕೊಂಡ. ತನ್ನ ಹಣೆ ಬರಹದ ಮೇಲೆ ಅವನಿಗೆ ಬೇಸರ ಆಗಿತ್ತು.
ಥತ್ತರಿಕೆ, ಹೇಗನ್ನಿಸ್ತಾ ಇದೆ ಅಂದ್ರೆ ಜೀವನದಲ್ಲಿ ಯಾವುದೇ ಉದ್ದೇಶ ಇಲ್ಲ ಅನ್ನೋ ಹಾಗೆ. ಅಲ್ಲ, ನಾನು ಯಾಕಂತ ಬದುಕ್ಲಿ? ನನ್ನ ತಿಂಡಿ ಸ್ಟಾಲು ನಿಂತೋಯ್ತು, ನನ್ನ ಟೀ ಸ್ಟಾಲು ನಿಂತೋಯ್ತು. ಈಗ ನಾನು ಮಾಡೋದಾದ್ರೂ ಏನಂತ ಮಾಡ್ಲಿ? ಏನ್ ಮಾಡ್ಲಿ ನಾನು? ಹೇಳು, ನಾನು ಏನ್ ಮಾಡ್ಲಿ?
ತನ್ಮೇಲೆ ತಾನು ಬೇಜಾರ್ ಮಾಡ್ಕೊಂಡಿದ್ದ ಜೀವಾಗೆ ಜೀವನನೇ ಬೇಸರ ಆಗಿತ್ತು. ನಶೆಯಿಂದ ಏನ್ ಮಾತಾಡ್ತಾ ಇದ್ನೋ ಅದು ಅವನಿಗೂ ಸಹ ತಿಳಿತಾನೇ ಇರ್ಲಿಲ್ಲ. ಆಗ ಅವನ್ ಮುಖದ ಮೇಲೆ ಒಂದು ನೀಲಿ ಹೊಳಪು ಕಾಣಿಸ್ಕೊಳ್ತು. ಅದ್ರಿಂದ ಅವನಿಗೆ ಕುಡ್ದಿದ್ ನಶೆ ಇಳ್ದೋಯ್ತು. ಆಗ ಅವನು ಕಣ್ಬಿಟ್ಟು ನೋಡ್ದಾಗ ಇಡೀ ಸಮುದ್ರ ಆ ನೀಲಿ ಹೊಳಪಿನಿಂದ ಹೊಳಿತಾ ಇತ್ತು. ಸಡನ್ ಆಗಿ ತಂಪು ಗಾಳಿ ಬೀಸೋದಿಕ್ಕೆ ಶುರುವಾಯ್ತು. ಸಮುದ್ರದಿಂದ ಒಂದು ಅಲೆ ಈಜುತ್ತಾ ಅವನ್ ಬಳಿ ಬಂತು. ಆ ಅಲೆಯಿಂದ ಒಬ್ಳು ಮತ್ಸ್ಯಕನ್ಯೆ ಹೊರ ಬಂದ್ಲು.
ಅರೇ, ಇದೇನಿದು?
ಅವಳು ನೀರಲ್ಲೇನೆ ಜೀವ ಹತ್ರ ಬರ್ತಾನೆ ಇದ್ಲು. ಅದ್ರಿಂದ ಭಯಗೊಂಡ ಜೀವ ಓಡೋದಿಕ್ಕೆ ಶುರು ಮಾಡ್ದ.
ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ!
ಎಲ್ಲಿಗೆ ಓಡ್ತಾ ಇದ್ಯಾ? ನೀನ್ ನನಗೆ ಹೆದರ್ಕೊಂಡು ಓಡೋ ಅವಶ್ಯಕತೆ ಇಲ್ಲ.
ನೀನ್ ಮಾತಾಡಕ್ಕೂ ಆಗುತ್ತಾ ನಿನಗೆ?
ಆದ್ರೆ ನೀನ್ ಯಾಕೆ ಅಳ್ತಾ ಇದೀಯಾ?
ಮತ್ ನಾನು ಏನ್ ಮಾಡ್ಲಿ? ನನ್ ಯಾವ ಬಿಸ್ನೆಸ್ ಕೂಡ ಚೆನ್ನಾಗೇ ಆಗ್ತಾ ಇಲ್ಲ. ನಾನೇನಾದ್ರೂ ಸಾಧನೆ ಮಾಡ್ಬೇಕು ಅನ್ನೋದು ನಮ್ಮ ತಾಯಿ ಕನ್ಸಾಗಿತ್ತು. ಒಳ್ಳೆ ಶೆಫ್ ಆಗ್ಬೇಕು ಅನ್ಕೊಂಡಿದ್ರು. ಆದ್ರೆ ಏನ್ ಮಾಡ್ಲಿ? ಝೀರೋ, ಎಲ್ಲಾನು ಝೀರೋ. ನನ್ನ ಕೈಲಿ ಏನೂ ಮಾಡಕ್ಕಾಗಲ್ಲ, ಏನೂ ಮಾಡಕ್ಕಾಗಲ್ಲ.
ಅಷ್ಟೇ ತಾನೇ? ಇಲ್ನೋಡು, ಇದು ನನ್ನ ಅದ್ಭುತವಾದ ರೆಸಿಪಿ ಬುಕ್. ಇದರಲ್ಲಿ ತುಂಬಾ ರುಚಿಕರವಾಗಿ ಅಡಿಗೆ ಮಾಡೋ ರೆಸಿಪೀಸ್ ಎಲ್ಲ ಇದೆ. ಇದನ್ನ ನೀನು ನಿಂದ್ ಮಾಡ್ಕೊಂಡ್ರೆ ನೀನು ಖಂಡಿತವಾಗೂ ನೀನ್ ಮಾಡೋ ಕೆಲ್ಸಲ್ಲಿ ಯಶಸ್ ಪಡಿತೀಯ.
ಏನು ನಿಜಾನಾ?
ಹೌದು, ನಿಜ. ಆದ್ರೆ ಇದನ್ನ ನೀನು ಓದೋಕ್ಕೂ ಮುಂಚೆ ಒಂದು ಮಂತ್ರನ ಪಠಣೆ ಮಾಡ್ಬೇಕು. ಆಗ ಇದ್ರಲ್ಲಿರ್ತಕ್ಕಂತಹ ಶಕ್ತಿ ನಿನ್ ರೆಸಿಪಿನಲ್ಲಿ ಸೇರ್ಕೊಳ್ಳುತ್ತೆ. ಆದ್ರೆ ಜೋಪಾನವಾಗಿರು. ಈ ಬುಕ್ಕಿಂದ ಎಷ್ಟು ಒಳ್ಳೇದಾಗುತ್ತೋ ಅಷ್ಟೇ ಕೆಟ್ಟದಾಗೋ ಸಂಭವ ಕೂಡ ಇದೆ.
ಪರವಾಗಿಲ್ಲ, ನನಗೆ ಒಪ್ಪಿಗೆ ಇದೆ. ನಾನೇನಾದ್ರೂ ಒಂದು ಸಾಧಿಸ್ಬೇಕು, ನನಗೆ ಅಷ್ಟೇ ಬೇಕಾಗಿರೋದು.
ಮತ್ಸ್ಯಕನ್ಯೆಯ ಮಾತನ್ನು ಕೇಳಿದ ಜೀವ ಅದಕ್ಕೆ ಒಪ್ಕೊಂಡು ರೆಡಿಯಾದ. ಮತ್ತೆ ಅವಳು ಹೇಳಿದ್ದಂತ ಮಂತ್ರನ ನೆನಪಿಸ್ಕೊಂಡು ಅದನ್ನ ಬಳಸ್ಕೊಳ್ಳೋದಕ್ಕೆ ತುಂಬಾ ಉತ್ಸುಕನಾಗಿದ್ದ.
ಆಬ್ರಾ ಕಡಾಬ್ರಾ, ಹೇ ರಹಸ್ಯಮಯ ಪುಸ್ತಕ, ನನ್ನ ಕೈಯಿಂದ ಎಂತ ಚಮತ್ಕಾರ ಮಾಡು ಅಂದ್ರೆ ಜನ ನನ್ನ ಕೈಯಾರೆ ಮಾಡಿರೋ ಅಡ್ಗೆನ ತಿನ್ಬಿಟ್ಟು ಏನ್ ಹೇಳ್ಬೇಕು ಅಂದ್ರೆ ಅದೇ ಹೇಳ್ತಾರಲ್ಲ, ಮಂತ್ರ ಮುಗ್ಧರಾಗ್ಬೇಕು.
ಜೀವ ಮತ್ಸ್ಯಕನ್ಯೆ ಹೇಳಿದ ಮಂತ್ರನ ಪಠಣೆ ಮಾಡ್ದ. ಆಗ ಆ ಬುಕ್ ಗಾಳಿನಲ್ಲಿ ತೇಲೋದಕ್ಕೆ ಶುರುವಾಯ್ತು. ಅದ್ರಿಂದ ಚಮತ್ಕಾರ ಆಗೋದಿಕ್ಕೆ ರೆಡಿಯಾಯ್ತು. ಮತ್ತೆ ಆ ಬುಕ್ ತನಗ್ ತಾನೇ ಜೀವ ಕೈಗೆ ಬಂದು ಸೇರ್ಕೊಳ್ತು. ಆಗ ಜೀವ ತೆರೆದ್ ನೋಡ್ದಾಗ ಆ ಬುಕ್ ಪೇಜಲ್ಲಿ ಒಂದು ಸ್ಪೆಷಲ್ ಕೇಕ್ನ ರೆಸಿಪಿನ ಬರೆಯಲಾಗಿತ್ತು. ಅದನ್ನು ಓದಿದ್ಮೇಲೆ ಜೀವಾಗೆ ತುಂಬಾ ಸಂತೋಷ ಆಯ್ತು. ಅವನ್ ಖುಷಿಗೆ ಪಾರನೇ ಇರ್ಲಿಲ್ಲ. ಅವನ್ ಆ ರೀತಿ ರೆಸಿಪಿನ ಇದುವರೆಗೂ ಕೂಡ ನೋಡಿರ್ಲಿಲ್ಲ. ನಾನು ಈ ವಿಶಿಷ್ಟವಾದ ಕೇಕ್ನ ತಯಾರಿಸ್ತೀನಿ ಅಂತ ಅನ್ಕೊಂಡಾಗ ಅಚಾನಕ್ಕಾಗಿ ಒಂದು ನೀಲಿ ಬೆಳಕು ಅವನ್ ದೇಹಕ್ಕೆ ಬಂದು ಸೇರ್ಕೊಳ್ತು. ಆಗ ಜೀವಾಗೆ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಯ್ತು. ಮಾರನೇ ದಿನ ಜೀವ ತುಂಬಾ ಉತ್ಸಾಹದಿಂದ ಕೇಕ್ನ ತಯಾರ್ ಮಾಡೋದಿಕ್ಕೆ ಶುರು ಮಾಡ್ದ.
ಇಲ್ಲಿದೆ ಕೇಕ್ನ ಬೇಸ್, ಮತ್ತಿಲ್ಲಿದೆ ಸಮುದ್ರದ ಉಪ್ಪಿನ ಮಾಡಿರುವಂತ ಕ್ಯಾರಮಲ್ ಸಿರಪ್, ಎಳ್ನೀರು ಮತ್ತೆ ಗುಲಾಬಿಯಿಂದ ಮಾಡಿರುವಂತ ಈ ಐಟಮು, ಚಾಕ್ಲೇಟ್ನ ಗೋಲಾ, ಹಾಗೆ ಇದರಲ್ಲಿ ಸಮುದ್ರದ ನಿಂಬೆ ರುಚಿ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. ಮತ್ತೆ ಮೇಲಿಂದ ಎರಡು ಚಾಕ್ಲೇಟ್ ಚಿಪ್ಸ್ನ ಕಣ್ಣು, ಸೇಮ್ ಏಡಿ ತರನೇ. ಇಲ್ಲಿ ನೋಡಿ, ಆಗೋಯ್ತು ನಾನು ತಯಾರು ಮಾಡಿರುವಂತ ಕ್ರಾಬ್ನ ಕೇಕ್.
ವಾಹ್! ಜೀವಾನ ಹೊಸ ಏಡಿಯಿಂದ ತಯಾರ್ ಮಾಡಿದ ಕೇಕ್ ರೆಡಿಯಾಗಿತ್ತು. ಅವನು ಅದ್ರಿಂದ ತನ್ನ ಹೊಸ ಕೇಕ್ ಸ್ಟಾಲ್ನು ಕೂಡ ಶುರು ಮಾಡ್ದ.
ಆದ್ರೂ ಅವನ್ ಮನ್ಸಲ್ಲಿ ಒಂದ್ ಸ್ವಲ್ಪ ಭಯ ಇತ್ತು. ಒಂದ್ ವೇಳೆ ಈ ಬಿಸ್ನೆಸ್ ಕೂಡ ಏನಾದ್ರೂ ಹಾಳಾಗ್ಬಿಟ್ರೆ ನಾನು ಪೂರ್ತಿಯಾಗಿ ಮುಳುಗೋಗ್ತೀನಿ ಅನ್ನೋ ಭಯ ಕಾಡ್ತಾ ಇತ್ತು. ಆದ್ರೆ ಒಂದ್ ಮಾತಿದೆ ಅಲ್ವಾ, ಯಾರು ಕಷ್ಟಪಟ್ಟು ದುಡಿತಾರೋ ಅವ್ರ ಜೊತೆ ಭಗವಂತ ಯಾವಾಗ್ಲೂ ಇರ್ತಾನೆ ಅಂತ. ಅದೇ ರೀತಿ ಜೀವಾಗೂ ಕೂಡ ಈಗ ಆಯ್ತು. ಅಯ್ಯೋ, ಇದು ಏಡಿ ಆಕಾರದಲ್ಲಿರೋ ಕೇಕ್ ನೋಡೋದಿಕ್ಕೆ ತುಂಬಾ ಚೆನ್ನಾಗಿದೆ. ಅಮ್ಮ, ನನಗಿದನ್ ನೀವು ಕೊಡಿಸ್ತೀರಾ?
ಅಯ್ಯೋ, ಇದರಲ್ಲಿ ಕೇಳೋ ಅಂಥದ್ದೇನಿದೆ, ತಗೊಳ್ಳಿ, ತಿನ್ನಿ.
ಈಗ ಜೀವನ ಪರಿಶ್ರಮಕ್ಕೆ ಉತ್ತರ ಸಿಕ್ಕಿತ್ತು. ಏಡಿ ಆಕಾರದಲ್ಲಿ ಭಯಾನಕವಾಗಿ ಮಾಡಲಾಗಿದ್ದ ಆ ಕೇಕ್ ಜನರಿಗೆ ತುಂಬಾನೇ ಇಷ್ಟ ಆಯ್ತು. ನೋಡ್ತಾ ನೋಡ್ತಿದ್ದಾಗೆ ಜೀವನ ಆ ಕೇಕ್ ಸ್ಟಾಲ್ ಮುಂದೆ ಜನಗಳ ಹಿಂಡು ಜಾಸ್ತಿ ಆಗ್ತಾ ಹೋಯ್ತು. ಆಗ ಅವನ್ ಬಿಸ್ನೆಸ್ ಕ್ಲಿಕ್ ಆಯ್ತು.
ಎಂತ ಅದ್ಭುತ ಭಗವಂತ, ನೀವಂತೂ ಅದ್ಭುತನೇ ಮಾಡಿದ್ರಿ. ನನ್ನ ಬಿಸ್ನೆಸ್ ಅಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲ ನಿಮ್ಮ ಕೃಪಾ ಕಟಾಕ್ಷ. ಹಾಗೆ ಆ ಮತ್ಸ್ಯಕನ್ಯೆದು ಕೂಡ. ಇನ್ಮುಂದೆ ನಿಮ್ಮ ಕೃಪಾ ಕಟಾಕ್ಷ ಹೀಗೆ ಇರ್ಲಿಯಪ್ಪ.
ಈಗ ಜೀವ ಚಿಂತೆಯಿಂದ ಮುಕ್ತನಾಗಿದ್ದ. ಎಲ್ಲ ಸರಿಯಾಗೇ ನಡೀತಾ ಇತ್ತು. ಆದ್ರೆ ಸಡನ್ ಆಗಿ ಎಲ್ಲ ಬದ್ಲಾಗೋದಿಕ್ಕೆ ಶುರುವಾಯ್ತು. ಜೀವ ಸ್ಟಾಲ್ ಮುಂದೆ ಬರ್ತಾ ಇದ್ದ ಜನಗಳ ಸಂಖ್ಯೆ ಏನೋ ಜಾಸ್ತಿ ಆಗ್ತಾನೆ ಹೋಯ್ತು. ಆದ್ರೆ ಜೀವಾಗೆ ಇನ್ನೂ ಏನೋ ವಿಚಿತ್ರ ಅಂತ ಅನ್ಸೋದಕ್ಕೆ ಶುರುವಾಯ್ತು. ಅವನು ಯೋಚಿಸ್ತಿದ್ದ, ಜನರು ಬರೀ ಕೇಕ್ ತಿನ್ನೋದಿಕ್ಕೆ ಮಾತ್ರ ಉತ್ಸುಕರಾಗಿದ್ದಾರೆ ಅಂತ. ಅವನ ಅಂಗಡಿನಲ್ಲಿ ಬೇರೆ ಯಾವ ವಸ್ತುನೂ ಖಾಲಿ ಆಗ್ತಾನೆ ಇರ್ಲಿಲ್ಲ. ಎಲ್ರಿಗೂ ಅದೇ ಕೇಕ್ ಬೇಕಾಗಿತ್ತು. ಜೀವ ಮಾಡಿದ ಬೇರೆ ಕೇಕ್ಗಳು ಕಸದ್ ಬುಟ್ಟಿ ಸೇರ್ತಾ ಇದ್ವು.
ಇರಿ ಇರಿ, ನಿಂತ್ಕೊಳ್ಳಿ, ನಾನು ಆದಷ್ಟು ಬೇಗ ಹೋಗಿ ಕೇಕ್ ಮಾಡ್ಕೊಂಬರ್ತೀನಿ. ಆದ್ರೆ ನೀವೆಲ್ಲ ಸಮಾಧಾನ ಮಾಡ್ಕೋಬೇಕಷ್ಟೆ. ಅರೆರೇ ಜೀವಣ್ಣ, ಇಲ್ಲಿ ಏನಾಗ್ತಾ ಇದೆ? ಈ ಎಲ್ಲ ಜನ ಹುಚ್ಚರ್ ಥರ ಯಾಕೆ ಆಡ್ತಾ ಇದಾರೆ? ಮತ್ತೆ ಆ ಏಡಿ ಕೇಕಲ್ಲಿ ಅಂಥದ್ದೇನಿದೆ, ಜನಕ್ಕದು ಅಷ್ಟೊಂದು ಇಷ್ಟ ಆಗ್ತಿದ್ಯಾ?
ಟೀನೋ ಹೇಳಿದ್ ಮಾತು ಜೀವಾಗೆ ಯೋಚನೆ ಮಾಡೋ ರೀತಿ ಆಯ್ತು. ಆದ್ರೆ ಅಲ್ಲಿ ಆಗ್ತಾ ಇದ್ದಿದ್ದಾದ್ರೂ ಏನು? ಅವ್ನ್ ನೋಡ್ತಾ ಇದ್ದ, ಅಲ್ಲಿ ನಿಂತಿದ್ದ ಜನಗಳಲ್ಲಿ ಯಾವುದೇ ರೀತಿ ಸಂತೋಷ ಕಾಣಿಸ್ತಾ ಇರ್ಲಿಲ್ಲ. ಜನಗಳು ಯಾಕೋ ಬೇಜಾರಲ್ಲಿದ್ದ ಹಾಗೆ ಅನ್ನಿಸ್ತಾ ಇತ್ತು. ಅದನ್ ನೋಡಿದ್ ಜೀವಾಗೆ ತುಂಬಾನೇ ಗಾಬರಿ ಆಯ್ತು. ಅವನಿಗೇನು ಅರ್ಥ ಆಗ್ಲೇ ಇಲ್ಲ. ಟೀನೋ ಸಹಾಯದಿಂದ ಜನಗಳನ್ನೇನೋ ಅವನು ಸ್ವಲ್ಪ ಶಾಂತಿಗೊಳಿಸ್ದ. ಆದ್ರೆ ಜೀವಾಗ ಅನ್ನಿಸ್ತಾ ಇದ್ದಿದ್ದು, ಈ ರಹಸ್ಯನ ನಾನು ಹೇಗಾದ್ರೂ ಮಾಡಿ ಕಂಡು ಹಿಡಿಲೇಬೇಕು ಅಂತ. ಅವನಿಗೆ ತುಂಬಾ ಅನ್ನಿಸ್ತಾ ಇತ್ತು, ಈ ರಹಸ್ಯದ ಹಿಂದೆ ಆ ಮತ್ಸ್ಯಕನ್ಯೆ ಏನಾದ್ರೂ ಇರಬಹುದಾ ಅಂತ. ಆಗ ಸಮುದ್ರದ ತಡಕ್ಕೆ ಬಂದ. ಸಮುದ್ರದ ಹತ್ರ ಮಾತಾಡ್ತಾ ಹೇಳ್ದ.
ಇದೆಲ್ಲ ಮಾಡಿದ್ದು ನೀನೇ ತಾನೇ? ನನಗೊತ್ತು ಇದೆಲ್ಲದ್ರ ಹಿಂದೆ ನೀನೇ ಇರೋದು ಅಂತ. ಅದಕ್ಕೆ ಮುಂದೆ ಬಂದ್ಬಿಡು, ಕರೆಕ್ಟಾಗಿ ಹೇಳು, ಆ ರೆಸಿಪಿಯಲ್ಲಿ ಏನ್ ಸೇರ್ಸಿದ್ಯಾ ಅಂತ ಹೇಳು, ಉತ್ತರ ಕೊಡು ನನಗೆ.
ಆಗ ಸಡನ್ ಆಗಿ ತಂಪಾದ ಗಾಳಿ ಬೀಸೋದಕ್ಕೆ ಶುರುವಾಯ್ತು. ಸಮುದ್ರದ ಅಲೆಗಳು ತುಂಬಾ ಜೋರಾಗಿ ಬೀಸ್ತಾ ಇತ್ತು. ಮತ್ ಅದೇ ಅಲೆಯಿಂದ ಮತ್ಸ್ಯಕನ್ಯೆ ಎದ್ದು ಬಂದ್ಲು. ಏನಾಯ್ತು? ಯಾಕೆ ಇಷ್ಟೊಂದು ಕೂಗಾಡ್ತಾ ಇದೀಯಾ?
ನೀನ್ ಆ ಪುಸ್ತಕ ಮತ್ತೆ ರೆಸಿಪಿನ ಏನ್ ಮಾಡ್ದೆ? ಜನ ಒಳ್ಳೆ ಹುಚ್ಚರ್ ತರ ವ್ಯವಹಾರ ಮಾಡ್ತಾ ಇದಾರೆ.
ಅವ್ರನ್ನ ಸಂಭಾಳ್ಸಕ್ಕೆ ನನ್ನ ಕೈಯಲ್ಲಂತೂ ಆಗ್ತಾನೆ ಇಲ್ಲ.
ಹಾಗಾದ್ರೆ ನಿನಗೇನು ಅರ್ಥ ಆಗಿಲ್ವಾ ಅವ್ರಿಗೇನಾಗಿದೆ ಅಂತ?
ಏನಾಗಿದೆ?
ನೀನಂತೂ ತುಂಬಾನೇ ಮುಗ್ಧ ಇದೀಯಾ. ಸರಿ, ನಾನೀಗ ನಿನಗೆ ಆ ರಹಸ್ಯನ ಹೇಳ್ತೀನಿ. ಅದು ಒಂದು ಜಾದು ಪುಸ್ತಕ ಆಗಿರ್ಲಿಲ್ಲ, ಅದೇ ಬ್ಲ್ಯಾಕ್ ಮ್ಯಾಜಿಕ್ ಪುಸ್ತಕ ಆಗಿತ್ತು.
ಏನು, ಬ್ಲ್ಯಾಕ್ ಮ್ಯಾಜಿಕ್ಕಾ?
ಹಾ, ಅದ್ರಿಂದಾನೇ ನಿನ್ನೆ ಈ ಒಂದು ಬಿಸ್ನೆಸ್ ನಡೀತಾ ಇರೋದು, ಗೊತ್ತಾಯ್ತಾ? ಈಗ ಅದಕ್ಕೆ ಜನ ಹುಚ್ಚರಾಗ್ತಾ ಇದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಅವರು ನೀನ್ ಮಾಡೋ ಕೇಕನ್ ತಿನ್ನೋದಕ್ಕೆ ತುಂಬಾ ಹುಚ್ಚರಾಗ್ತಾರೆ. ಅವ್ರ ಹುಚ್ಚುತನದಿಂದ ನೀನು ತುಂಬಾ ಶ್ರೀಮಂತ ಆಗ್ತೀಯ. ಅದ್ರಿಂದ ನಿನ್ ಹೆಸರು ತುಂಬಾ ಎತ್ತರಕ್ಕೆ ಬೆಳೆಯುತ್ತೆ.
ಆದ್ರೆ ನನಗೆ ಸಕ್ಸಸ್ಸು ಈ ರೀತಿ ಬೇಕಾಗಿರ್ಲಿಲ್ಲ.
ಆದ್ರೆ ನಾನ್ ನಿನಗೆ ಇದನ್ನ ಮೊದ್ಲೇ ಹೇಳಿದ್ದೆ, ಆದ್ರೆ ನೀನ್ ಅದನ್ನ ಕೇಳೋದಕ್ಕೆ ರೆಡಿನೇ ಇರ್ಲಿಲ್ಲ. ಇವಾಗ ಏನ್ ಮಾಡಕ್ಕಾಗುತ್ತೆ? ಇವಾಗ ಏನಿದ್ಯೋ ಅದನ್ನ ನೀನ್ ಒಪ್ಕೊಳ್ಳೇಬೇಕು. ಇವಾಗ ಏನೇ ನಡೆದ್ರೂ ಅದ್ರ ಜವಾಬ್ದಾರಿ ಖಂಡಿತ ನಿಂದೇ ಆಗುತ್ತೆ. ಮತ್ಸ್ಯಕನ್ಯೆಯ ಮಾತನ್ನು ಕೇಳಿದ ಜೀವಾಗೆ ತುಂಬಾ ಬೇಜಾರಾಯ್ತು. ಅವನಿಗೆ ತುಂಬಾ ಪಶ್ಚಾತ್ತಾಪ ಆಯ್ತು. ನಾನು ಹೆಸರು ಮತ್ತೆ ಹಣ ಗಳಿಸ್ಬೇಕು ಅಂತ ಕೆಟ್ಟ ದಾರಿ ಹಿಡ್ದೆ ಅನ್ನೋದು ತುಂಬಾ ಕಾಡ್ತಾ ಇತ್ತು. ಇವಾಗ ಏನ್ ಮಾಡ್ಬೇಕು ಅಂತ ಅವನಿಗೆ ತೋಚುತ್ತಾನೆ ಇರ್ಲಿಲ್ಲ.
ಅಯ್ಯೋ ಭಗವಂತ, ಇದೇನಾಗೋಯ್ತು? ನಾನು ನಮ್ಮ ತಾಯಿ ಕನ್ಸನ್ನ ನೆರವೇರಿಸ್ಬೇಕು ಅನ್ಕೊಂಡಿದ್ದೆ ಅಷ್ಟೇ. ಆದರೆ ಈ ಬ್ಲ್ಯಾಕ್ ಪುಸ್ತಕದ ಬ್ಲ್ಯಾಕ್ ಮ್ಯಾಜಿಕ್ಕು ನನ್ನ ಎಲ್ ತಂದು ಸಿಕ್ಕಾಕ್ಸ್ಬಿಡ್ತು. ಈಗ ನಾನು ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಅಲ್ಲಿ ನಡೆದಿದ್ದ ಸ್ಥಿತಿಯಿಂದ ಜೀವ ತುಂಬಾನೇ ಹೈರಾಣಗೊಂಡಿದ್ದ. ಅವನಿಗೀಗ ಆದಷ್ಟು ಬೇಗ ಇದರಿಂದ ಹೊರಗಡೆ ಬರ್ಬೇಕು ಅಂತ ಅನ್ಸಿತ್ತು. ಆಗ ಅವನ ದೃಷ್ಟಿ ಗೋಡೆ ಮೇಲೆ ಬರ್ದಿದ್ದಂತಹ ಒಂದು ಬರವಣಿಗೆ ಮೇಲೆ ಬಿತ್ತು. ಅದ್ರಲ್ಲಿ ಬರ್ದಿತ್ತು,
ಒಂದ್ ವೇಳೆ ಜೀವನದಲ್ಲಿ ನಿಮ್ಗೆ ಯಾವ್ದಾದ್ರೂ ವಿಷಯ ತೊಂದರೆ ಕೊಡ್ತಾ ಇದ್ರೆ ಅದನ್ನ ಎಲ್ಲಿಂದ ತಂದ್ರೋ ಅದನ್ನ ತಗೊಂಡೋಗಿ ಅಲ್ಲಿಗೆ ಬಿಸಾಕ್ಬಿಡಿ.
ಅದನ್ನು ಓದಿದ್ಮೇಲೆ ಜೀವಾಗೆ ತನ್ನ ಪ್ರಶ್ನೆಗೆ ಉತ್ತರ ಸಿಕ್ತು. ಮಾರನೇ ದಿನ ಅವನು ಮತ್ತೆ ಸಮುದ್ರದ ತಡಕ್ಕೆ ಬಂದ. ಆದ್ರೆ ಈ ಸಲ ಅವನ ಕೈಯಲ್ಲಿ ಅದೇ ಬ್ಲ್ಯಾಕ್ ಮ್ಯಾಜಿಕ್ ಬುಕ್ಕು ಅವನ ಕೈಯಲ್ಲಿತ್ತು.
ನೀನು ಸರಿಯಾಗೇ ಹೇಳ್ದೆ, ತಪ್ಪೆಲ್ಲ ನಂದೇ. ನಾನು ದುರಾಸೆಗೆ ಬಿದ್ಬಿಟ್ಟು ಈ ಬ್ಲ್ಯಾಕ್ ಮ್ಯಾಜಿಕ್ ಪುಸ್ತಕದ ಸಹಾಯ ತಗೊಂಡೆ. ಯಾಕಂದ್ರೆ ನಾನು ನನ್ನ ತಾಯಿ ಕನ್ಸನ್ನ ನನ್ಸು ಮಾಡ್ಬೇಕಾಗಿತ್ತು. ಆದ್ರೆ ನಾನು ತಪ್ಪು ಮಾಡ್ಬಿಟ್ಟೆ. ನಮ್ಮ ಉದ್ದೇಶ ಎಷ್ಟೇ ಒಳ್ಳೇದಾಗಿದ್ರೂ ಕೂಡ ಹೋಗೋ ದಾರಿ ತಪ್ಪಾಗಿದ್ರೆ ಅದರಿಂದ ಏನು ಉಪಯೋಗ ಇರಲ್ಲ. ಅದಕ್ಕೆ ನಾನು ಇವತ್ತೇ ಈ ಪುಸ್ತಕನ ನಿನಗೆ ವಾಪಸ್ ಕೊಡ್ತಾ ಇದ್ದೀನಿ. ನನ್ನ ಬಿಸ್ನೆಸ್ಸು ಚೆನ್ನಾಗಿ ನಡೀಲಿ, ನಡೀದೇ ಇರಲಿ, ಆದರೆ ಅದಕ್ಕೋಸ್ಕರ ನಾನು ಜನರಿಗೆ ತೊಂದರೆ ಕೊಡೋಕ್ಕೆ ಇಷ್ಟಪಡಲ್ಲ.
ಈಗ ಜೀವ ಸರಿಯಾದ ದಾರಿನ ಕಂಡ್ಕೊಂಡಿದ್ದ. ಆ ಬುಕ್ಕನ್ನ ಸಮುದ್ರಕ್ಕೆ ಬಿಸಾಕ್ತ, ಮತ್ತೆ ತನ್ನ ಸ್ಟಾಲ್ನ ಶಾಶ್ವತವಾಗಿ ಮುಚ್ಚಾಕ್ತ, ಮತ್ತೆ ಮೀನುಗಾರನಾಗಿ ಶ್ರದ್ಧೆಯಿಂದ ತನ್ನ ಕೆಲ್ಸನ ಮುಂದುವರಿಸ್ತಾ. ಅವನ ಕೆಲ್ಸದಲ್ಲಿ ಅವನು ಖುಷಿ ಪಡ್ತಾ ಇದ್ದ.
Koo Koo TV.